ಪ್ರಧಾನಿಯಾಗಿ ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿದ್ದು, ಈ ಸಂತಸದ ಸಮಯದಲ್ಲಿ ಮೋದಿ ಅಭಿಮಾನಿಯೊಬ್ಬರು ಜಡಿ ಮಳೆಯನ್ನ ಲೆಕ್ಕಿಸದೆ ಉರುಳು ಸೇವೆ ಮಾಡಿದ್ದಾರೆ. ಕಡಬದ ಬಿಜೆಪಿ ಕಾರ್ಯಕರ್ತ ಹಾಗೂ ಹಿಂದೂ ಸಂಘಟನೆಯಲ್ಲಿ ಸಕ್ರಿಯವಾಗಿರುವ ರಘುರಾಮ್ ನಾಯ್ಕ್ ಎಂಬುವರು ಈ ಉರುಳು ಸೇವೆ ಮಾಡಿದ್ದಾರೆ. ಕಡಬದ ಕೋಡಿಂಬಾಳ ನಿವಾಸಿಯಾಗಿರುವ ರಘುರಾಮ್ ನಾಯ್ಕ್ ಅಪ್ಪಟ ಮೋದಿ ಅಭಿಮಾನಿಯಾಗಿದ್ದಾರೆ. ನಿನ್ನೆ ಮೋದಿ ಪ್ರಮಾಣ ವಚನ ಸ್ವೀಕರಿಸಿ ಮತ್ತೆ ಪ್ರಧಾನಿಯಾದ ಹಿನ್ನೆಲೆಯಲ್ಲಿ ಈ ಉರುಳು ಸೇವೆ ಮಾಡಿದ್ದಾರೆ. ಕಡಬ ಶ್ರೀಕಂಠ ಸ್ವಾಮಿ ಮಹಾಗಣಪತಿ ದೇವಸ್ಥಾನದಿಂದ ಉರುಳು ಸೇವೆ ಆರಂಭಿಸಿ ಕಡಬದ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ಅಂತ್ಯಗೊಳಿಸಿದ್ದಾರೆ. ಈ ವೇಳೆ ಭಾರಿ ಮಳೆ ಸುರಿತಾ ಇದ್ರೂ ಲೆಕ್ಕಿಸದೆ ರಾಜ್ಯ ಹೆದ್ದಾರಿಯಲ್ಲಿ ಉರುಳು ಸೇವೆಯನ್ನ ಮಾಡಿದ್ದಾರೆ. ರಘುರಾಮ್ ನಾಯ್ಕರ ಈ ಕಾರ್ಯಕ್ಕೆ ಹಲವು ಬೆಂಬಲ ಸೂಚಿಸಿ ಗಂಟೆ ಜಾಗಟೆಗಳೊಂದಿಗೆ ಜೈಕಾರ ಹಾಕಿ ಪ್ರೋತ್ಸಾಹ ನೀಡಿದ್ದಾರೆ. ಈ ಹಿಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾದಾಗ ಒಂದು ವಾರಗಳ ಉಪವಾಸವನ್ನ ಕೈಗೊಂಡಿದ್ರು.
ಸ್ವಾತಂತ್ರ್ಯದ ನಂತರ ಈ ದೇಶದಲ್ಲಿ ನಿರಂತರವಾಗಿ ಪ್ರಧಾನಿ ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ನರೇಂದ್ರ ಮೋದಿಜಿಯವರು ಎರಡನೇವರು. ಜೊತೆ ಜೊತೆಗೆ ಕಳೆದ ಹತ್ತು ವರ್ಷ ನಿರಂತರವಾಗಿ ಒಂದು ಅಭಿವೃದ್ಧಿಪರ ಸರ್ಕಾರವನ್ನು ಕೊಟ್ಟಿರುವಂಥ ಜೊತೆಗೆ ಇಡೀ ದೇಶಕ್ಕೆ ಭದ್ರತೆಯನ್ನು ಕಲ್ಪಿಸ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳಿದರೆ ನರೇಂದ್ರ ಮೋದಿಜಿ ಮತ್ತು ಕೇಂದ್ರ ಸರ್ಕಾರ. ಇವತ್ತು ಮೂರನೇ ಬಾರಿಗೆ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಇವತ್ತು ಕಡಬದ ನಮ್ಮ ಕಾರ್ಯಕರ್ತ ರಘುರಾಮ ಠಾಕ್ರೆ ಅವರು, ರಘುರಾಮ್ ನಾಯ್ಕರವರು ಇವತ್ತು ಉರುಳು ಸೇವೆ ಮಾಡೋ ಮೂಲಕ ರಥ ಆ ಒಂದು ಪ್ರಮುಖ ಬೀದಿಯಲ್ಲಿ ಶ್ರೀಕಂಠ ದೇವಸ್ಥಾನದಿಂದ ಆ ಒಂದು ದುರ್ಗಾಂಬಿಕಾ ಅಮ್ಮನವರ ಸನ್ನಿಧಿಯ ತನಕ ಉರುಳು ಸೇವೆ ಮಾಡೋ ಮೂಲಕ ನರೇಂದ್ರ ಮೋದಿಜಿಯವರು ಒಂದು ಆಡಳಿತಕ್ಕೆ ಬರಬೇಕು, ಮತ್ತೊಮ್ಮೆ ಈ ದೇಶಕ್ಕೆ ಸುಭದ್ರ ಸರ್ಕಾರ ಬರಬೇಕು ಅನ್ನುವಂಥ ಅಪೇಕ್ಷೆಯೊಂದಿಗೆ ಈ ನಗರದ ಎರಡೂ ದೇವರುಗಳಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಆ ಸೇವೆಯನ್ನು ಮಾಡಿದ್ದಾರೆ. ಅವರ ಆ ಒಂದು ಪ್ರಾರ್ಥನೆಯ ಫಲವಾಗಿ ಇವತ್ತು ನರೇಂದ್ರ ಮೋದಿಜಿಯವರ ಸರ್ಕಾರ ಮತ್ತೊಮ್ಮೆ ಬಂದಿದೆ. ಮತ್ತೊಮ್ಮೆ ಈ ದೇಶಕ್ಕೆ ಸುಭದ್ರತೆ ಮತ್ತು ಸುಭಿಕ್ಷೆ ಆಗಲಿ.
ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿ ಆಗಬೇಕೆಂಬ ಉದ್ದೇಶದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪುತ್ತೂರು ತಾಲೂಕಿನ ಈಶ್ವರಮಂಗಲದ ಹನುಮಗಿರಿಯಲ್ಲಿ ಏಳು ದಿವಸಗಳ ಉಪವಾಸ ವ್ರತಗೈದು ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿ, ಮೊದಲಾಗಿ ದೇಶದ ಭದ್ರತೆ, ಅದರಂತೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯತ್ತಿಗಾಗಿ ನಾನು ಈ ವ್ರತವನ್ನು ಕೈಗೊಂಡಿದ್ದೇನೆ. ಮುಂದಿನ ಮಕ್ಕಳ ಭವಿಷ್ಯತ್ತಿಗಾಗಿ, ಈ ಭಾರತ ದೇಶದ ಅಭಿವೃದ್ಧಿಗಾಗಿ, ಇಡೀ ಪ್ರಪಂಚದಲ್ಲಿ ಭಾರತ ದೇಶ ನಂಬರ್ ಒನ್ ಆಗಬೇಕೆಂಬ ನನ್ನ ಉದ್ದೇಶ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರು ತಿಂಗಳ ಮೊದಲು ಸಂಕಲ್ಪ ಮಾಡಿದ ಹಾಗೆ ಕಡಬದ ಶ್ರೀಕಂಠ ಸ್ವಾಮಿ ಮತ್ತು ಮಹಾಗಣಪತಿ ದೇವರ ಸನ್ನಿಧಿಯಿಂದ ಕಡಬದ ರಾಜ ಬೀದಿಯಲ್ಲಿ ದುರ್ಗಾಂಬಿಕಾ ಅಮ್ಮನವರ ದೇವಸ್ಥಾನದವರೆಗೆ ಉರುಳು ಸೇವೆ ಮಾಡ್ತೇನೆಂಬ ಮಾತನ್ನು ದೇವರಲ್ಲಿ ಕೊಟ್ಟಿದೆ. ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಬೇಕು. ಇನ್ನು ಐದು ವರ್ಷ ಏನು ಸಮಸ್ಯೆ ಇಲ್ಲದೆ, ಏನು ಅಡೆತಡೆ ಇಲ್ಲದೆ ಅವರು ಪ್ರಧಾನಿ ಆಗಬೇಕು. ಮುಂದಿನ ನಲವತ್ತ ಎರಡು ಸಾವಿರದ ನಲವತ್ತ ಒಂಬತ್ತರ ತನಕ ಬಿ ಜೆ ಪಿಯ ಅಧಿಕಾರದಲ್ಲಿ ಇರಬೇಕು ಎಂಬ ಉದ್ದೇಶ ನನ್ನ ಉದ್ದೇಶ.
ದೇಶದ ಭದ್ರತೆ ಅದ ಅದಕ್ಕೋಸ್ಕರ ಮಡಸ್ಥಾನವನ್ನು ಮಾಡಿದ್ದೇನೆ. ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ಗ್ರಾಮದ ದೈವ ದಯದಿಂದ ಯಶಸ್ವಿಯಾಗಿದೆ. ಪ್ರಧಾನಮಂತ್ರಿಯವರು ಇನ್ನೂ ಈ ದೇಶದ ನರೇಂದ್ರ ಮೋದಿಯವರು ಪ್ರಧಾನಿ ಆಗಲಿ ಎಂಬ ಉದ್ದೇಶ ನನ್ನ.